ನನ್ನ ಹೆಸರು kannada ದಿನೇಶ್ ಅಂತ. ಮೊನ್ನೆ ತಾನೇ ವಿಜಯವಾಣಿ kannada ಹಬ್ಬದಲ್ಲಿ ಇಲ್ಲಿ ಅಚ್ಚ ಕನ್ನಡದಲ್ಲಿ ಸ್ವಚ್ಛವಾಗಿ 2.5 ಗಂಟೆಗೆ ಕಾಲ ಮಾತಾಡಿದ್ದೀನಿ. kannada ಬಿಟ್ಟರೆ ಬೇರೆ ಯಾವ ಭಾಷೆ ನಾನು ಉಪಯೋಗಿಸಿದ್ದಿಲ್ಲ. ಈ ವೇದಿಕೆ ಮುಂದೆ ಕೂತಿರ್ತಕ್ಕಂಥ ರಮೇಶ್ ಅಣ್ಣವರು ನಾನು ಒಂದೇ ಶಾಲೆಯಲ್ಲಿ ಓದೋರು. ಅವರು 81ನೇ, ನಾನು 81ನೇ ಇಸ್ವಿನಲ್ಲಿ SLCನಲ್ಲಿ ಅನುತ್ತೀರ್ಣ ಆದೆ, ಅವರು ಉತ್ತೀರ್ಣರಾದರು.
ಬೇಡ ಬೇಡ, ನಮ್ಗೆ ಅವರ ಇಸವಿ ಬೇಡ, ನಮ್ಗೆ ಅವರ ಇಸವಿ ಬೇಡ.
KM, HGR, HKG ಎಲ್ಲ ಮಾಸ್ಟರ್ಗಳು. ಮೇಡಮ್, ನಾನು ಒಂದು 7-8 ಫಿಲಮಲ್ಲೂ ಮಾಡಿದ್ದೀನಿ, ಒಂದು 50 ಧಾರಾವಾಹಿನಲ್ಲೂ ಮಾಡಿದ್ದೀನಿ. ಫಸ್ಟ್ ರ್ಯಾಂಕ್ ಆಗಿ ಶಾಸ್ತ್ರ ಪಾತ್ರ ಮಾಡಿರೋದು ನಾನೇ. ಗೋಕುಲ ಕೃಷ್ಣದಲ್ಲಿ ದೊಡ್ಡಣ್ಣನ ಜೊತೆ ಇದು ಮಾಡಿರ್ತಕ್ಕಂಥ ಪಾತ್ರ ನಾನೇ. ರಾಧಿಕಾ ಮೇಡಮ್ ಅವರು ನನ್ನ ಮೆಚ್ಚಿನ ರಾಜಕಾರಣಿ, ದೇವೇಗೌಡರ ಸೊಸೆ, ಅದಕ್ಕೆ ನಾನು ತುಂಬ ಖುಷಿ ಪಡ್ತೀನಿ. ನಮ್ಮ ದೇಶದ ಪ್ರಧಾನಮಂತ್ರಿ ಈಗ ಭೈರಾದೇವಿ.
ಸರ್ ಅಲ್ಲ, ತಮ್ಮ ಹೆಸರು, ತಮ್ಮ ಹೆಸರು, ತಮ್ಮ ಹೆಸರು?
ನನ್ನ ಹೆಸರೇ kannada ದಿನೇಶ್.
kannada ದಿನೇಶ್ ಅಂತ ನೀವು ಇಟ್ಕೊ. ಈ ಮೈಕಲ್ ಮಾತಾಡಿ, ಈ ಮೈಕ್.
ಆಯ್ತಾಯ್ತು, ನನ್ನ ಹೆಸರನ್ನೇ kannada ದಿನೇಶ್ ಅಂತ.
ಸರ್, ಈಗ ನಾನು ಕರೆದಿರೋ ಉದ್ದೇಶ ಆ ಪ್ರಶ್ನೆ ಕೇಳ್ಬಿಡ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲೊಬ್ರು ದೇವಿ ನಿಂತಿದ್ದಾರೆ, ಅವ್ರ ಹೆಸರು ಕೇಳ್ಬಿಡ್ತೀನಿ. ಮೇಡಮ್, ನಮ್ಮ ಹೆಸರು?
Ashwini.
Ashwini. ಏನ್ ಮಾಡ್ಕೊಂಡಿದ್ದೀರಾ?
I am a teacher.
Teacher ಆಗಿದ್ದೀರಾ? ವಂಡರ್ಫುಲ್. ಏಯ್, ಸರಿಯಾಗಿ ನಿಂತ್ಕೋ ಟೀಚರ್. ಸರ್, ಈ ದೆವ್ವ, ಈ ಭೂತ ಇದನ್ನೆಲ್ಲ ನೀವು ನೋಡಿದ್ದೀರಾ?
ನನ್ನ ನೆರಳೇ ನನಗೆ ದೆವ್ವ. ಹೇಳ, ಕರೆಕ್ಟಾಗಿ ದೆವ್ವಕ್ಕೆ ಅರ್ಥ ಹೇಳ. ಅಮ್ಮ ಅಂದರೆ ಅವ್ವ, ಮಮ್ಮಿ ಅಂದರೆ ದೆವ್ವ.
ಇದು ಏನ್ ನನಗೆ ಅರ್ಥ ಆಗಿಲ್ಲ. ಅವ್ವ ಅಂದ್ರೆ ಮಮ್ಮಿ ಅಂದ್ರೆ ದೆವ್ವ,
ಅವ್ವ ಅಂದರೆ ಅಮ್ಮ,
ಅವ್ವ ಅಂದ್ರೆ ಅಮ್ಮ, ಮಮ್ಮಿ ಅಂದ್ರೆ ದೆವ್ವ. ಅಂದ್ರೆ ನೀವು ಮಮ್ಮಿಗೆ ದೆವ್ವ ಅಂತಿದ್ದೀರಾ ಸರ್ ನೀವು?
ಹೇಳ್ಕೊಡ್ತೀನಿ ಕೊಡಿ. ನೀವು ಈಜಿಪ್ಟ್ ನೋಡಿರ್ಬೋದು. ಈಜಿಪ್ಟಲ್ಲಿ ಪಿರಮಿಡ್ ಅಂತ ಇರುತ್ತೆ. ಪಿರಮಿಡಲ್ಲಿ ದೇಹನ ಬೆಳೆಸ್ತಾರೆ, ಅದಕ್ಕೆ ದೆವ್ವ ಅಂತಾರೆ. ಅದಕ್ಕೋಸ್ಕರ ನನ್ನ ಪ್ರಕಾರ ಮಮ್ಮಿ ಅಂದರೆ ದೆವ್ವ, ಅಮ್ಮ ಅಂದರೆ ಅವ್ವ.
ಸಾರ್, ನೀವು ನೆಕ್ಸ್ಟ್ ಲೆವೆಲ್ ಸರ್ ನೀವು.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.